ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ಕಟ್ಟುವ ಹಬ್ಬ ಹಾಡುತ್ತ ಹಾಡುತ್ತ ಕುಣಿಯುತ ನಲಿಯುತ ಕಲಿಯುವ ನಲಿ ಕಲಿಹಬ್ಬ ಹಾಡುತ ಹಾಡುತ್ತ ಕುಣಿಯುತ ನಲಿಯುತ ಕಲಿಯುವ ಕಲಿ ಹಬ್ಬ यो जिसी यो योच्ची योच्न प्रयोगसी यो चिसी प्रश्निसी प्रयोगिसी यो प्रयोगी यो योच्नसी प्रश्निसी प्रयोगिसी संभ्रम धब्बा हब्बा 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 संतस कलिक हब्बा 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 संतस कलिके हब्बा Bawo da fere kike kalpa ne kane cikere ke katuwa hafa Bawo da fere kike kalpa ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ಜನರೊಡಗೂಡಿ ಜನಪದ ಬರೆದು ಜನಮನಗೂಡಿಸೋ ಹಬ್ಬ ಜನರೊಡಗೂಡಿ ಜನಪದ ಬರೆದು ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ ನಮ್ಮೂರಾಟ ನಮ್ಮನೆ ಕೊಪಡೆಯನ್ನು ತ ಕೊರತೆಯ ನೀ ಗೂತ ಕೂಡಿ ಬೆಳೆಯುವ ಹಬ್ಬ ಕೊಡು ಪಡೆ ಕೊಡು ಕೊಡು ಕೊಡುಪಡೆ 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 ಕೊಡು ಪಡೆ ಕೊಡುಪಡೆಯನ್ನು ತ ಕೊರತೆಯ ನೀ ಗೂತ ಕೂಡಿ ಬೆಳೆಯುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ ಅರಿತು ಬೆರೆಯುತ್ತ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ ಅರಿತು ಬೆರೆಯ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ We're <imitation> going